ನೀನೇನು ಬರಲೇ ಇಲ್ಲ. ಹೋದ್ ಸಲ ಲಾಸ್ಟ್ ಟೈಮು ನಾವು ಸ್ಟೇಡಿಯಂ ಮೇಲೆ ಮಾಡಿದ್ವಿ. ಏನ್ ಬೇಡ, ಇಲ್ಲೇ ಎಲ್ಲರಿಗೂ ಹತ್ರ ಇರುತ್ತೆ, ಇಲ್ಲೇ ಮಿಡ್ಲ್ ಸ್ಕೂಲ್ ಬಂದ್ರೆ ಸಾಕು ಅಂತ ಅವತ್ತು. ಏನಪ್ಪ, ಮಿಡ್ಲ್ ಸ್ಕೂಲ್ ಸಾಕಲ್ಲ, ಸಾಕು ಮಿಡ್ಲ್ ಸ್ಕೂಲ್.
ಓಕೆ ಸರ್, ಹೌದು, ಇಲ್ಲೇ ಮಾಡೋಣ.
ಸರಿ ಸರ್.
ಇನ್ನು
ಫ್ಲಾಗ್ ಹಾಸ್ಟಿಂಗ್ ಬಂದು ಸರಿಯಾಗಿ ನೈನ್ ಎ ಎಮ್ ಇರುತ್ತೆ ಸರ್, ನೈನ್ ಓ ಕ್ಲಾಕ್.
ಆಯ್ತು ಆಯ್ತು ನೆಕ್ಸ್ಟ್.
ಸರ್, ಮಿಕ್ಕಿದ್ದು ಆಹ್ವಾನ ಪತ್ರಿಕೆ ಮುದ್ರಣ ಮತ್ತು ಹಂಚಿಕೆ ಸರ್, ನಮ್ಮ ನಮ್ಮ ಆಫೀಸ್ ಇರುತ್ತೆ ಸರ್, ತಾಲೂಕು ಆಡಳಿತದ್ದು.
ಹಾ, ಓಕೆ.
ವೇದಿಕೆ, ಸ್ಟೇಜು, ಶಾಮಿಯಾನ, ಆಸನ.
ಒಂದೇ ನಮ್ಮ ವೇದಿಕೆ ಸ್ಟೇಜ್ ಯಾರು ಹಾಕೋದು? P W.
ಹೌದು, ಪಿ ಡಬ್ಲ್ಯೂ ಡಿ ಆಗುತ್ತೆ.
ನೀವು ನನಗೆ ಏನೋ ಒಂದು ಹಾಕ್ಬೇಕು ಅಂತ ತರ್ಟಿ ಫೈವ್ ಫಾರ್ಟಿ ಹಾಕ್ಬೇಡಪ್ಪ. ಲಾಸ್ಟ್ ಟೈಮ್ ನಾನು ಬಿಸಿಲಲ್ಲಿ ಮಕ್ಳು ಇರ್ಬೇಕು, ಆ ಥರ ಮಾಡಕ್ ಹೋಗ್ಬೇಡ ಪ್ರದೀಪ. ನಿನಗೆ ಜಾಸ್ತಿ ಭಾರ ಅಂದ್ರೆ ತಹಸೀಲ್ದಾರ್ ಜೊತೆ ಮಾತಾಡಿ ಹೆಂಗ್ ಮಾಡ್ಬೇಕು ಅಂತ. ನನ್ಗೆ ಎಂಟೈರ್ ಸ್ಟೇಜ್ ಇರ್ಬೇಕು, ಮಕ್ಳು ಎಷ್ಟು ಜನ ಕೂತ್ಕೊಳ್ತಾರೆ ಅಷ್ಟು ಜನ ಚೇರು ಇರ್ಬೇಕು, ಶಾಮಿಯಾನ ಇರ್ಬೇಕು. ನೀವೇನ್ ಮಾಡ್ತೀರ? ಹಾಕಿದ್ದೀನಿ ನಂದು ತೋರ್ಸ್ಕೊಳ್ಳೋಕೆ ಅಂತೇಳಿ ಒಂದು ತರ್ಟಿ ಫಾರ್ಟಿ ಹಾಕಿ ಮುಂದೆ ಬಿಟ್ಬಿಡ್ತೀಯ, ಅದು ಹಂಗಾಗಲ್ಲಪ್ಪ. ಫಂಕ್ಷನ್ ಆದ್ಮೇಲೆ ಯಾಕಂದ್ರೆ ಒಂದೊಂದು ಸ್ಕೂಲ್ ಒಂದೊಂದು ಸಪ್ರೇಟ್ ಮಾಡೋದು.
ಓಕೆ.
ನೀವೆಷ್ಟು ಸ್ಕೂಲ್ ಹಾಜರಾಗುತ್ತಲ್ಲ ಅಷ್ಟು ಬಫೆ ಸಿಸ್ಟಮ್ ಮಾಡ್ಕೊಳ್ಳೋಣ. ಅಷ್ಟು ಜಾಗದಲ್ಲಿ ಆ ಸ್ಕೂಲ್ ಬೋರ್ಡ್ ಹಾಕೊಂಡು ಇಂಥ ಸ್ಕೂಲ್ ಕೊಡ್ಬೇಕಪ್ಪ. ನೀವು ಅದು ಬಿಟ್ಬಿಟ್ಟು ನಾನು ಬೆಂಗಳೂರಿಂದ ಬರ್ಬೇಕಲ್ಲ, ಬೆಂಗಳೂರಿಂದ ಬರ್ಬೋದು, ಬರ್ಬೇಕು, ಆ ಟೈಮ್ ಏನೂ ಮಾಡೋಕ್ಕಾಗಲ್ಲ. ಅದನ್ನು ಯಾರು ಲೀಡರ್ಸ್ ತಗೋಬೇಡ ಮೇಡಮ್, ಬರಲೇಬೇಕು.
ಆಯ್ತು ಸರ್.
ಬರದೇ ಇರೋದು ನೀವು ಆವತ್ತೇ ನೋಟಿಸ್ ಕೊಡಬೇಕು, ಒಂದು ಕಾರಣ ಕೇಳಬೇಕು. ಸುಮ್ಮನೆ ಬಿಟ್ಬಿಟ್ಟು ಹಂಗೆ ಅದು ಹೋಗ್ತಾ ಇರ್ತದೆ. ಅದು ಬೇಕಾದ್ರೆ ಮೂರು ಹಬ್ಬಕ್ಕಂತೂ ಕಂಪಲ್ಸರಿ ಕರೆಕ್ಟ್ ಆಗಿರ್ಬೇಕಲ್ಲ.
ಸರಿ.
ಮಿಕ್ಕಿದ್ದಕ್ಕೆ ನೀವೇ ಹೆಂಗಿರ್ತೀರ ಅದನ್ನ ಮಾಡ್ಕೊಂಡು ಹೋಗ್ತೀರಿ.
ಸರಿ.
ಮತ್ತೆ ಯಾವ ಇದು ಹೇಳಿದ್ದೀನಿ then B O ನೀವು ಆವತ್ತೇ ಸ್ಪೆಷಲ್ ಊಟ ಮಾಡ್ಸೋಕ್ಕಾಗಲ್ಲ ಮಕ್ಕಳಿಗೆ. ನನ್ ನನ್ಗೆ ಗೊತ್ತಿಲ್ಲ, ನಿಮ್ಮ ಬಿಸಿ ಊಟ ಇರುತ್ತಲ್ಲ, ಬೇಕಾದ್ರೆ ನಾನು ಸ್ವಲ್ಪ ಸ್ಪಾನ್ಸರ್ಡ್ ಮಾಡ್ತೀನಿ. ಮಕ್ಕಳಿಗೆ ಏನಾದರೂ ಒಂಥರ ಹಬ್ಬದ ಊಟ ಏನಾದ್ರು ಮಾಡ್ಸೋಕ್ಕಾಗಲ್ಲ ನೋಡಿ. ಅದು ನಾನು ಬೇಕಾದ್ರೆ ಅದಕ್ಕೆ ಐಟಮ್ ಗಿಟಮ್ ಎಲ್ಲ ತಿಳ್ಕೊತೀನಿ. ಸ್ವೀಟು ಸ್ವಲ್ಪ ಪಾಪ ಅವ್ರಿಗೂ ಇಂಡಿಪೆಂಡೆನ್ಸ್ ಡೇ ಅಂತ ಒಂದು ಇದಿರಲಿ, ಯಾವಾಗಲೂ ಊಟನೇ ಬೇಡ, ಒಂದು ಸ್ಪೆಷಲ್ ನಮ್ಮ ಸ್ವಲ್ಪ ಒಂದು ಸಪೋರ್ಟ್ ಮಾಡುತ್ತಲ್ಲ ಅವ್ರು ಅವ್ರು ಮಾಡ್ತಾರೆ.
ಸ್ವೀಟೇ ಕೊಟ್ಬಿಡೋಣ.
ಹಂಗೆ ಮಾಡಬೇಡ ನೀವು. ಬೆಳಗ್ಗೆನೆ ನಾವು ಬರೋದು ಒಂಬತ್ತು ಗಂಟೆ, ಎಂಟು ಗಂಟೆ ಇಲ್ಲಿ ಬರಬೇಕಲ್ಲ, ಯಾವ ಟೈಮಲ್ಲಿ ಕೊಡೋಕ್ಕಾಗುತ್ತೆ?
ಎಂಟುವರೆ. ಫಂಕ್ಷನ್ ಎಲ್ಲ ಆದ್ಮೇಲೆ ಕೊಡ್ಬೋದು.
ಫಂಕ್ಷನ್ ಮುಗಿದು ಲೇಟ್ ಆಗುತ್ತಲ್ಲ, ಅಷ್ಟೊತ್ತು ಹಸಿವು ಆಗುತ್ತಲ್ಲ.
ಲೇಟ್ ಆಗುತ್ತೆ. ಒಳ್ಳೆ ಸ್ವೀಟ್ ಕೊಡೋಣ ಸರ್. ಈ ಒಂದು ಟೂ ತ್ರೀ ಇಯರ್ಸಿಂದ ಕೊಡ್ತಾ ಇಲ್ಲ. ಲಾಸ್ಟ್ ಟೈಮ್ ನಿಮ್ಮನ್ನು ಕೇಳ್ಕೊಂಡು ಕೊಟ್ಟಿಲ್ಲ. ಒಳ್ಳೆ ಸ್ವೀಟ್ ಕೊಡಿ ಎಲ್ರಿಗೂ, ಮಕ್ಕಳು. ಯಾಕಂದ್ರೆ ಬಿಫೋರ್ ಡೇನೆ.
ಶಾಲಾ ಮಕ್ಕಳಿಗೆ ಆಹಾರ ಇದು ಆಸನ ವ್ಯವಸ್ಥೆ ಇರೋದಿಲ್ಲ, ನಾನು ವರ್ಷ ವರ್ಷ ನೋಡೋದು. ಮತ್ತೆ ಅವಾಗ ಪಾಪ ಇದು ಇರಲ್ಲ, ಶಾಮಿಯಾನ ಇರೋದು. ನಾನು ಎರಡು ಸಾವಿರ ಜನ ಕೂತ್ಕೊಳ್ಳೋ ಸಾವಿರ ಜನ ಕೂತ್ಕೋಬೋದಾ?
ಹೌದು ಸರ್, ಹೌದು.
ಅಷ್ಟೇ, ಮಿಕ್ಕಿದವ್ರು ಹೋಗ್ಬಿಡ್ತಾರೆ.
ಮಿಕ್ನೋದ್ರೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ.
ಪ್ರದೀಪ್, ಸಾವಿರ ಚೇರ್ ಹಾಕ್ಲೇಬೇಕು, ಸಾವಿರ ಚೇರ್ಗೂ ಚೇ ಇದು ಶಾಮಿಯಾನ ಇರಬೇಕು. ನೀವು ಸುಮ್ಮನೆ ಬಿಸಿಲಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಮಕ್ಕಳು. ನಾನು ನೋಡಿದ್ದೀನಿ ಎರಡು ಮೂರು ಸಲ ಆ ಬಿಸಿಲಲ್ಲಿ ಕೂತ್ಕೊ ಇಲ್ಲ ಧೂಳಲ್ಲಿ ಕೂತ್ಕೋಬೇಕಂತ ಗ್ರಹಚಾರ ಇದೆ. ಹಾಕಿ ಚೇರ್ ಪರವಾಗಿಲ್ಲ, ಹಾಕಿ
ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರಿಗೆ ಹಾಕಿದ್ದೀವಿ. ಆಮೇಲೆ ಇದು ಸರ್, ಇದು ಶೀಲ್ಡ್ಸ್ ಕೊಡೋದು ಸರ್ ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ. ಇದು ಪೊಲೀಸ್.
ಡಿವೈಡ್ ಮಾಡ್ತೀನಿ, ಯಾವ ಸ್ಕೂಲ್ ಎಲ್ಲೆಲ್ಲಿ ಹೋಗ್ಬೇಕು ಆ ಮಕ್ಕಳಿಗೆ ಅಲ್ಲೇ ಫಸ್ಟೇ ಹೇಳ್ಬಿಟ್ಟು ಬನ್ನಿ, ನಿಮ್ದು ಫಂಕ್ಷನ್ ಆದ್ಮೇಲೆ ಈ ಕಡೆಗೆ ನೀವು ಊಟ ಕೊಡಬೇಕು.
ಓಕೆ, yes sir,
ಅವ್ರಿಗೂ ಅವೇರ್ನೆಸ್ ಮಾಡ್ಸೋಣ ಪಾಪ.
yes sir.
Sir, ಧ್ವಜ ನಿರ್ವಹಣೆ ಮತ್ತು ಧ್ವಜ ವಂದನೆ, ಪಥಸಂಚಲನ ಇವೆಲ್ಲ ಬಿ ಒ ಆಫೀಸಿಂದ ಮಾಡ್ತಾರೆ sir. Photo video coverage drone, ಇದು ಡ್ರೋನ್ ಏನಿಲ್ಲ ಸರ್. ಫೋಟೋ ವಿಡಿಯೋ ಕವರೇಜ್ ಬಂದ್ಬಿಟ್ಟು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಕಾಲೇಜ್ ಡಿಪಾರ್ಟ್ಮೆಂಟ್ ಯಾರು ಬಂದಿದ್ದಾರಮ್ಮ? ಯಾರು ಇದ್ದಂಗೆಲ್ಲ ಟ್ರಾನ್ಸ್ಫರ್ ಬಂದಿದ್ದಾರೆ.
ಟ್ರಾನ್ಸ್ಫರ್ ಆಯಿತು ಸರ್.
ಹಾಂ
ಆಮೇಲೆ ಬಲೂನ್ ವ್ಯವಸ್ಥೆ sir, K C zero eight, ಇದನ್ನ ಎ ಡಿ ಎಲ್ ಡಿಪಾರ್ಟ್ಮೆಂಟಿಗೆ ಹಾಕಿದ್ದೀವಿ ಸರ್.
ಹ್ಞೂ
ಮತ್ತೆ ಆವರಣನ ಫುಲ್ಲು ಒಂದು ಸ್ವಲ್ಪ ಆವರಣ ಫುಲ್ಲು ಸ್ವಚ್ಛತೆ ಮಾಡೋದನ್ನ ನಾವು ಪುರಸಭೆಗೆ ಹಾಕಿದ್ದೀವಿ ಸರ್.
ಅಂದರೆ ಇಲ್ಲ ಸರ್, ಲೆವೆನ್ ಕೊಟ್ಟು.
ಇಲ್ಲ, ಹತ್ತುವರೆಗೆ ಮುಗಿಸೋಣ, ಬೇಡ ಹನ್ನೊಂದಕ್ಕೆ ಹೋಗ್ಬೇಡಿ.
ಓಕೆ ಸರ್, ಎಸ್ ಸರ್.
ಏನಿರುತ್ತೆ, ಚಿಕ್ಕ ಮಕ್ಕಳೆಲ್ಲ ಬೇಡ.
ಹ್ಞೂ ಸರಿ ಸರ್.
ಒಂಚೂರು ನೀವು ಅದನ್ನು
ಕೌಂಟರ್ಸ್ ಮಾಡಿಬಿಟ್ಟು ಮಕ್ಕಳು.
ಲೆವೆನ್ ತರ್ಟಿ ಆಗಲ್ಲ, ಸ್ವಲ್ಪ ಬೇಗ ಮುಗಿಸ್ಬಿಡ್ತೀವಿ, ಹತ್ತುವರೆಗೆಲ್ಲ ಮುಗಿಸ್ಬಿಡ್ತೀವಿ. ನೋಡಮ್ಮ, ಒಂಬತ್ತು ಗಂಟೆ ಫ್ಲಾಗ್ ಅಷ್ಟಮ.
ಆಯ್ತು.
ಮತ್ತು ಅದಾದ್ಮೇಲೆ ಏನಿರ್ತದೆ? ಜಾಸ್ತಿ ಇಡಬೇಡಿ, ಎಷ್ಟು ಇಡ್ತೀರಾ ಸಾಂಸ್ಕೃತಿಕ ಕಾರ್ಯಕ್ರಮ?
ಸರ್, ಒಂಬತ್ತು ಗಂಟೆ ಫ್ಲಾಗ್ ಆಯ್ತು sir.
ಹಾಂ ಹಾಂ ಅವತ್ತು ಒಂಬತ್ತುವರೆ.
Half an hour march past ಪಥಸಂಚಲನ ಇರುತ್ತೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮ, ಸ್ವಾಗತ, ನಾಡಗೀತೆ ಅವೆಲ್ಲ.
ಹಾಂ ಅಲ್ಲ ಸರ್, ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಎಷ್ಟು ಇಡ್ತೀರಾ? ಮನೋರಂಜನೆ ಕಾರ್ಯಕ್ರಮ ಡ್ಯಾನ್ಸ್ ಸಾಕು, ಮೂರು ಸಾಕು, ನಾಲ್ಕು ಸಾಕು.
ಅದೇ ಮೂರು ಅನ್ಕೊಂಡಿದ್ದೀವಿ ಸರ್, ನಾಲ್ಕು ನಾಲ್ಕು ಆಗ್ತದೆ
ಸರಿ
ಮೂರು ನಾಲ್ಕಾದರೆ ಅದಕ್ಕೆ ಒಂದು ಅರ್ಧ ಗಂಟೆನ ಮ್ಯಾಕ್ಸಿಮಮ್ಮು.
ಅಷ್ಟೇ ಸರ್. ಐದು ನಿಮಿಷ ಒಂದು ಸ ಆಡಿರ್ತಾರೆ ಸರ್.
ಸರ್, ಒಂದು ಹತ್ತು ನಿಮಿಷ.
ಅರ್ಧ ಗಂಟೆ ನಿಮ್ಮ ಕಾರ್ಯಕ್ರಮಕ್ಕೆ ಇಟ್ಕೊಳ್ಳಿ.
Yes sir.
ನಾನು ಐದು ನಿಮಿಷ, ಮೇಡಮ್ ಐದು ನಿಮಿಷ, ಹತ್ತು ನಿಮಿಷ ನಮ್ಮ ಸ್ಪೀಚ್. ಇನ್ನು ಹತ್ತು ನಿಮಿಷ ನಮ್ಮ ಮುಖ್ಯ ಭಾಷಣ ನಮ್ಮ ಎಂಟು ಇದೆ.
ಏನು ಎಲ್ಲ ಅಧಿಕಾರಿಗಳು ಕೂಡ ಕಚೇರಿ ಆಫೀಸಲ್ಲೆಲ್ಲ ಈ ಒಂದು ಸಮಾರಂಭಕ್ಕೆ, ಈ ಒಂದು ಸಭೆಗೆ ಬಂದಿರುವಂತಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.
ಸ್ವತಂತ್ರ ದಿನವನ್ನು ಅರ್ಥಪೂರ್ಣವಾಗಿ ಮತ್ತು ಮಾಡೋಣ ಅಂತ ನಾವೆಲ್ಲ ಇವತ್ತು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದೀವಿ. ಸಮಯ ಸರಿಯಾಗಿ ಎಲ್ಲರೂ ಬರಬೇಕು ಮತ್ತು ಎಲ್ಲ ತಾವು ಪಾರ್ಟಿಸಿಪೇಟ್ ಮಾಡಬೇಕು, ತಮ್ಮವ್ರನ್ನ ಕರ್ಕೊಂಡು ಬರಬೇಕು ಅಂತ ಹೇಳಿದ್ದೀವಿ. ಒಂದು ಹಬ್ಬದ ವಾತಾವರಣದಲ್ಲಿ ಆವತ್ತು ಈ ಒಂದು ದಿನಾಚರಣೆ, ಸ್ವತಂತ್ರ ದಿನಾಚರಣೆ ಆಗಬೇಕು ಅಂತ ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ನಾವು ತಹಸೀಲ್ದಾರ್ ಇವತ್ತು ಎಲ್ಲರಿಗೂ ಸೂಚನೆ ನೀಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ತಾಲೂಕು ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾರಿಸ್ಬೇಕು ಮತ್ತು ಬೆಳಗ್ಗೆ ಅವರವರ ಆಫೀಸಲ್ಲಿ ಅವ್ರ ರಾಷ್ಟ್ರಧ್ವಜ ಹಾರಿಸಿ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದೀನಿ. ಮುಖ್ಯ ರಸ್ತೆಯಲ್ಲಿ ದೀಪಾಲಂಕಾರ ಮಾಡಬೇಕು, ಸ್ಟೇಜ್ ಇರ್ಬೋದು, ಮಕ್ಕಳಿಗೆ ವಿಶೇಷವಾದಂಥ ಅವತ್ತು ಹಬ್ಬದ ಊಟನೇ ಕೊಡಬೇಕು ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಕೆಲವು ಸಮಾಜಕ್ಕೆ ದುಡಿದಂಥವ್ರಿಗೆ ಆವತ್ತು ಸನ್ಮಾನ ಮಾಡುವಂಥ ಆಲೋಚನೆ ಮಾಡಿದ್ದೀವಿ. ಅಷ್ಟು ನಮಗದು ಕನ್ವೀನಿಯಂಟ್ ಆಗಲಿಲ್ಲ. ಅದಕ್ಕೆ ಇಲ್ಲೇ ನಮ್ಮ ಮಿಡ್ಲ್ ಸ್ಕೂಲ್ ಗ್ರೌಂಡ್ ಎಲ್ಲರಿಗೂ ಹತ್ತಿರ ಇರುತ್ತೆ. ಇಲ್ಲಿ ಸ್ವಲ್ಪ ನಮಗೆ ಒಂಥರ ಎಲ್ಲ ಸಕಲ ಏನು ನಮ್ಗೆ ಏನು ಬೇಕು ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಇರುತ್ತೆ. ಆದ್ದರಿಂದ ಮಿಡ್ಲ್ ಸ್ಕೂಲ್ ಗ್ರೌಂಡಲ್ಲಿ ಮಾಡೋಣ ಅಂತ ನಾವು ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಇವತ್ತು ತೀರ್ಮಾನ ಮಾಡಿದ್ದೀವಿ.
ಸರ್, ಬೆಳಗ್ಗೆ ಹೊತ್ತು.
ಸ್ವೀಟ್ ಕಲಿಸ್ತೀವಿ ಮಕ್ಕಳಿಗೆ. ಬೆಳಗ್ಗೆ ಅವರವರ ಸ್ಕೂಲಲ್ಲೇ ಲೈಟಾಗಿ ಏನೋ ಕೊಟ್ಟಿರ್ತಾರೆ. ಅದಾದ ಮೇಲೆ ಹತ್ತುವರೆಗೆ ಪ್ರತಿಯೊಬ್ಬರಿಗೂ ವಿಶೇಷವಾದಂಥ ಊಟದ ವ್ಯವಸ್ಥೆ, ಬಫೆ ಸಿಸ್ಟಮ್ ಇಟ್ಟಿರ್ತೀವಿ. ಎಲ್ಲ ಮಕ್ಕಳು ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಅವರಿಗೆ ಯಾವುದೇ ಒಂಥರ ಮಕ್ಕಳಿಗೆ ಪಾಪ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡಿರ್ತೀವಿ.